ನಡೆದಾಡುವ ದೇವರು ಅಂತಾನೆ ಪ್ರಸಿದ್ಧರಾದ ಶ್ರೀ ಶಿವಕುಮಾರ ಸ್ವಾಮೀಜಿಗಳು ಜನಿಸಿದ್ದು 1908ರ ಏಪ್ರಿಲ್ 1ರಂದು. ಶಿವಣ್ಣ ಇವರ ಪೂರ್ವಾಶ್ರಮದ ಹೆಸರು. ಮಾಗಡಿ ತಾಲೂಕು ವೀರಾಪುರದ ಶಿವಣ್ಣ ಬೆಂಗಳೂರಿನ ಸೆಂಟ್ರಲ್ ಕಾಲೇಜಿನಲ್ಲಿ ಪದವಿ ಪೂರೈಸಿದರು. ಮುಂದೆ 1930ರ ಮಾರ್ಚ್ 3ರಂದು ಸಿದ್ಧಗಂಗಾ ಕ್ಷೇತ್ರದ ಉತ್ತರಾಧಿಕಾರಿಯಾಗಿ ಸನ್ಯಾಸತ್ವ ಸ್ವೀಕರಿಸಿದರು. 1941ರಲ್ಲಿ ಉದ್ದಾಮ ಸ್ವಾಮಿಗಳ ನಂತರ ಸಿದ್ಧಗಂಗಾ ಮಠಾಧ್ಯಕ್ಷರಾದರು. ಇಲ್ಲಿಂದ ಸಿದ್ಧಗಂಗಾ ಮಠ ಮಹೋನ್ನತ ಬದಲಾವಣೆಗೆ ನಾಂದಿ ಹಾಡಿತು. ಸಿದ್ಧಗಂಗಾ ಕ್ಷೇತ್ರ ಶುರುವಾಗಿದ್ದೇ ತ್ರಿವಿಧ ದಾನಗಳನ್ನ ಮಾಡಬೇಕು ಎನ್ನುವ ಸಂಕಲ್ಪವನ್ನ ಇಟ್ಟುಕೊಂಡು ಈ ಮಠವನ್ನ 15ನೇ ಶತಮಾನದಲ್ಲಿ ಶ್ರೀ ಗೋಸಲ ಸಿದ್ದೇಶ್ವರ ಸ್ವಾಮಿಗಳು ಸ್ಥಾಪಿಸಿದರು. ಅಕ್ಷರ, ಅನ್ನ ಹಾಗೂ ವಸತಿಯನ್ನ ನೀಡುವ ಈ ಮಠ ತ್ರಿವಿಧ ದಾಸೋಹ ಮಹಾಕ್ಷೇತ್ರ ಎನ್ನುವ ಹೆಗ್ಗಳಿಕೆಗೆ ಪಾತ್ರವಾಗಿದೆ. ಸಿದ್ಧಗಂಗಾ ಕ್ಷೇತ್ರದಲ್ಲಿ ಅನ್ನ, ಅಕ್ಷರ ಹಾಗೂ ವಸತಿಯ ದಾಸೋಹ ಮಾಡುವುದಕ್ಕೆ ಒಂದು ಕಾರಣವಿದೆ. ಜೀವಿಗಳಿಗೆ ಬದುಕಲು ಮೂಲಭೂತವಾಗಿ ಬೇಕಾಗಿತ್ತು ಆಹಾರ. ಹೀಗಾಗಿ ಹಸಿವು ಮನುಷ್ಯನ ಆದಿ ಸಮಸ್ಯೆಯಾಗಿದೆ. ಹಸಿವು ನೀಗಿದ ಮೇಲೆ ನಮ್ಮೊಳಗಿರುವ ಅಜ್ಞಾನದ ಕತ್ತಲೆ ಸರಿದು ಸಮಾಜವನ್ನ ಸರಿದಾರಿಗೆ ತರಲು ಜ್ಞಾನಾರ್ಜನೆ ಬಹಳ ಅವಶ್ಯಕವಾದುದು. ಇನ್ನು ಮನುಷ್ಯನಿಗೆ ತನ್ನ ಅನ್ನವನ್ನ ಹಾಗೂ ಸಂಪೂರ್ಣ ಜ್ಞಾನವನ್ನ ಪಡೆಯುವವರೆಗೆ ತನಗಾಗಿ ಒಂದು ಸೂರು ಬೇಕಾಗತ್ತೆ. ಹೀಗಾಗಿ ಸಿದ್ಧಗಂಗಾ ಮಠದಲ್ಲಿ ತ್ರಿವಿಧ ದಾಸೋಹ ನಡೆಯುತ್ತಾ ಸಾಗಿದೆ. ಇದು ಶರಣರ ಆಶಯವೂ ಆಗಿದೆ. ಶಿವಕುಮಾರ ಸ್ವಾಮೀಜಿಗಳು ಸಿದ್ಧಗಂಗಾದ ಮಠಾಧಿಪತ್ಯ ಸ್ವೀಕರಿಸಿದಾಗ ಹಲವು ಸವಾಲುಗಳಿದ್ದವು. ಆದರೆ ಶ್ರೀಗಳು ಬರಿಗಾಲಲ್ಲೇ ಜೋಳಿಗೆ ಹಿಡಿದು ಭಿಕ್ಷಾಟನೆ ಮಾಡಿದರು. ಈ ದವಸ ಧಾನ್ಯಗಳಿಂದ ವಿದ್ಯಾರ್ಥಿಗಳ ಹಸಿವು ನೀಗಿಸಿದರು. ಸದ್ಯ ಸಿದ್ಧಗಂಗಾ ಮಠದಲ್ಲಿ ಸುಮಾರು 10,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ವ್ಯಾಸಂಗ ಮಾಡುತ್ತಿದ್ದಾರೆ. ಸಿದ್ಧಗಂಗಾ ಮಠ ಎಲ್ಕೆಜಿಯಿಂದ ಹಿಡಿದು ಎಂಟೆಕ್ವರೆಗೂ ಶಿಕ್ಷಣ ನೀಡುವ ಅಕ್ಷಯ ಪಾತ್ರೆಯಾಗಿದೆ. ತುಮಕೂರಿನಲ್ಲಷ್ಟೇ ಅಲ್ಲದೆ ಇಡೀ ಕರ್ನಾಟಕದಾದ್ಯಂತ ಹಲವು ಶಾಲಾ ಕಾಲೇಜುಗಳನ್ನು ತೆರೆದು ಶಿಕ್ಷಣ ಕ್ರಾಂತಿಯನ್ನ ಮಾಡುತ್ತಾ ಸಾಗುತ್ತಿದೆ. ಸುಮಾರು 125ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳ ಮುಖಾಂತರ ಲಕ್ಷಾಂತರ ವಿದ್ಯಾರ್ಥಿಗಳಿಗೆ ಜ್ಞಾನಧಾರೆಯನ್ನ ಹರಿಸುತ್ತಿದೆ. ಸಿದ್ಧಗಂಗಾ ಮಠವನ್ನ ಲೋಕೋದ್ಧಾರಕ್ಕಾಗಿಯೇ ಇರುವ ಅದ್ಭುತವಾದ ವೇದಿಕೆಯನ್ನಾಗಿ ಮಾಡಿದ್ದಾರೆ ಶ್ರೀ ಶಿವಕುಮಾರ ಸ್ವಾಮಿಗಳು. ಅಂಧರು ಹಾಗೂ ಅಂಗವಿಕಲರಿಗಾಗಿ ಸಿದ್ಧಗಂಗಾ ಮಠದ ಆವರಣದಲ್ಲಿಯೇ ಒಂದು ಶಾಲೆಯನ್ನ ಸ್ಥಾಪಿಸಲಾಗಿದೆ. 1978ರಲ್ಲಿ ಪ್ರಾರಂಭವಾದ ಆ ಶಾಲೆ ಸಾವಿರಾರು ಮಕ್ಕಳಿಗೆ ಉಚಿತ ಊಟ, ಶಿಕ್ಷಣ ಹಾಗೂ ವಸತಿಯನ್ನ ನೀಡುತ್ತಾ ಸಾಗಿದೆ. ಜೊತೆಗೆ ದಿವ್ಯಾಂಗರಿಗೆ ವಿಶೇಷವಾದ ಸೌಲಭ್ಯವನ್ನ ಒದಗಿಸುತ್ತಿದೆ.
ಸಿದ್ಧಗಂಗಾ ಮಠದ ಪ್ರಮುಖ ಆಕರ್ಷಣೆಯೆಂದರೆ ಇಲ್ಲಿರುವ ಸಂಸ್ಕೃತ ಪಾಠಶಾಲೆ. ಇದು ಭಾರತದಲ್ಲೇ ಅತಿದೊಡ್ಡ ವಿದ್ಯಾರ್ಥಿ ಸಮೂಹವಿರುವ ಏಕೈಕ ಸಂಸ್ಕೃತ ಶಾಲೆ. ಇಲ್ಲಿ ನಮ್ಮ ಮಹಾಗ್ರಂಥಗಳ ಅಧ್ಯಯನ ನಡೆಯುತ್ತದೆ ಎನ್ನುವುದು ವಿಶೇಷ. ತುಮಕೂರಿನಿಂದ ಸುಮಾರು 6 ಕಿಲೋಮೀಟರ್ ದೂರದಲ್ಲಿರುವ ಸಿದ್ಧಗಂಗಾ ಕ್ಷೇತ್ರ ಭಕ್ತರನ್ನ ಸಲಹುತ್ತಾ ದೇಶಕ್ಕೆ ಉತ್ತಮ ಪ್ರಜೆಗಳನ್ನ ನೀಡುತ್ತಾ ಸಾಗಿದೆ. ಈ ಶಿಕ್ಷಣ ಕಾಶಿಯಲ್ಲಿ ಓದಬೇಕು ಎಂದು ಹಲವರು ಬೇರೆ ಬೇರೆ ರಾಜ್ಯಗಳಿಂದಲೂ ಇಲ್ಲಿಗೆ ಆಗಮಿಸುತ್ತಾರೆ. ಬಡವರ ಪಾಲಿಗಂತೂ ಈ ಶಾಲೆ ದಿವ್ಯ ಮಂದಿರ. ಇಲ್ಲಿ ಓದಿದವರು ಇಂದು ಅತ್ಯುನ್ನತವಾದ ಹುದ್ದೆಗಳಲ್ಲಿದ್ದಾರೆ. ಇವರುಗಳಲ್ಲಿ ರಾಷ್ಟ್ರಕವಿ GS Shivarudrappa, ಸಾಹಿತಿ ಕುಂ ವೀರಭದ್ರಪ್ಪ, ಚಿತ್ರನಟ ಮುಖ್ಯಮಂತ್ರಿ ಚಂದ್ರು, ನಿವೃತ್ತ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾದ ರೇವಣಸಿದ್ದಯ್ಯ ಪ್ರಮುಖರು. ಶ್ರೀ ಶಿವಕುಮಾರ ಸ್ವಾಮಿಗಳು ಇಂದಿಗೂ ತಮ್ಮ ಪೂರ್ವಿಕರು ಹಾಕಿಕೊಟ್ಟ ಮಾರ್ಗದಲ್ಲಿಯೇ ಸಾಗುತ್ತಿದ್ದಾರೆ. ಈ ಸಿದ್ಧಗಂಗಾ ಮಠದ ಪಾಕಶಾಲೆಯ ಒಲೆ ಎಂದಿಗೂ ಆರದೇ ಉರಿಯುತ್ತಿದೆ. ಹಸಿದವರಿಗೆ ನಿರಂತರವಾಗಿ ಅನ್ನ ನೀಡುತ್ತಿದೆ. ಈ ಮಠದಲ್ಲಿ ಒಂದು ಬಾರಿಗೆ ಸುಮಾರು 3000 ಮಂದಿ ಕುಳಿತು ಆಹಾರ ಸೇವಿಸುವ ಸೌಕರ್ಯವಿದೆ. ಈ ಮಹಾ ದಾಸೋಹಕ್ಕೆ ಎಂದಿಗೂ ಚ್ಯುತಿ ಬಂದಿಲ್ಲ. ಸಿದ್ಧಗಂಗಾ ಶ್ರೀಗಳು ಶಿಕ್ಷಣ, ಆಹಾರ ಹಾಗೂ ವಸತಿಯ ಮೂಲಕ ತ್ರಿವಿಧ ದಾಸೋಹದ ಕಾರ್ಯವನ್ನ ನಿಭಾಯಿಸುತ್ತಿದ್ದಾರೆ. ಅಷ್ಟೇ ಅಲ್ಲದೆ ಜಾತ್ರೆಯ ಸಂದರ್ಭದಲ್ಲಿ ರೈತರಿಗಾಗಿ ಕೃಷಿ, ಕೈಗಾರಿಕೆಗೆ ಸಂಬಂಧಪಟ್ಟ ಮಾಹಿತಿಯನ್ನ ನೀಡುವ ಕಾರ್ಯಕ್ರಮ ರೂಪಿಸುತ್ತಿದ್ದಾರೆ. ಇದಕ್ಕಾಗಿ 16 ದಿನಗಳ ಕಾಲ ನಡೆಯುವ ಸುಸಜ್ಜಿತವಾದ ವಸ್ತು ಪ್ರದರ್ಶನ ಇಂದಿಗೂ ಮನೆ ಮಾತಾಗಿದೆ. ಸಿದ್ಧಗಂಗಾ ಮಠದ ಶಿವಕುಮಾರ ಸ್ವಾಮೀಜಿ ಒಬ್ಬ ಯುಗ ಪುರುಷ. ತ್ರಿವಿಧ ದಾಸೋಹಿಯಾಗಿರುವ ಶ್ರೀಗಳು ದೀನ ಬಂಧುವಾಗಿದ್ದಾರೆ. ಇವರು ಪ್ರಾಣಿ ಪ್ರಿಯರು ಅನ್ನೋದು ವಿಶೇಷ. ಅಂಗವಿಕಲ ದನ ಕರುಗಳನ್ನ ಸಾಕುತ್ತಾ ಪ್ರಾಣಿಗಳ ಮೇಲೆ ಅಪಾರ ದಯೆ ತೋರಿಸುತ್ತಿದ್ದಾರೆ.